ಕಬ್ಬನ್ನು ಎಲ್ಲೇ ಹಿಂಡಿದರೂ ಅದರಿಂದ ರಸ ಬರುತ್ತದೆ. ಕಬ್ಬಿನ ರಸವು ಸಿಹಿಯಾಗಿರುತ್ತದೆ. ಕಬ್ಬಿನ ಬುಡದಿಂದ ತುದಿಯವರೆಗೆ ಎಲ್ಲೇ ಕಬ್ಬನ್ನು ಹಿಂಡಿದರೂ ಅದರ ರಸ ಒಂದೇ ರೀತಿಯಾಗಿ ಸಿಹಿಯಾಗಿರುತ್ತದೆ. ಅದೇ ರೀತಿಯಾಗಿ ಆತ್ಮದ ರಸವು ಎಲ್ಲೆಲ್ಲೂ ತುಂಬಿದೆ. ಸಮುದ್ರದ ನೀರನ್ನು ಎಲ್ಲಿಂದಲೋ ತೆಗೆದುಕೊಂಡರೂ ಅದು ಉಪ್ಪಾಗಿರುತ್ತದೆ. ಸಮುದ್ರದ ದಡದಿಂದ ತೆಗೆದುಕೊಂಡರೂ ಅಥವಾ ಸಾಗರದ ಮಧ್ಯಕ್ಕೆ ಹೋಗಿ ನೀರನ್ನು ತೆಗೆದುಕೊಂಡರೂ ನೀರಿನ ಸ್ವಾದದಲ್ಲಿ ಬದಲಾವಣೆಯಾಗುವುದಿಲ್ಲ. ಗುಲಾಬ್ ಜಾಮೂನನ್ನು ಎಲ್ಲಿಂದ ತಿಂದರೂ ಸಿಹಿಯಾಗಿರುತ್ತದೆ. ಗುಲಾಬ್ ಜಾಮೂನ್ ಸಿಹಿಯಿಂದ ತುಂಬಿ ಹೋಗಿದೆ. ಜಾಮೂನಿನ ಒಳಗೂ ಹೊರಗೂ ಸಿಹಿಯೇ ಇದೆ. ಅದೇ ರೀತಿಯಾಗಿ ಬ್ರಹ್ಮವು ಎಲ್ಲವನ್ನೂ ವ್ಯಾಪಿಸಿದೆ. ಈ ಜ್ಞಾನ ಜನರಿಗೆ ತಾನಾಗಿಯೇ ಉಂಟಾಯಿತು. ಹುಡುಕಾಟವೆಲ್ಲ ನಿಂತಾಗ ಜ್ಞಾನ ದೊರಕಿತು. ನಿಮಗೂ ಈ ರೀತಿಯ ಅನುಭವವಾಗಿದೆ, ಆದರೆ ನಿಮಗದರ ಅರಿವಿರುವುದಿಲ್ಲ. ನೀವು ಕುಳಿತಿದ್ದಾಗ ಒಂದು ಮಗುವು ಜಾರಿ ಬಿದ್ದರೆ ನಿಮಗೂ ಆ ನೋವಿನ ಅನುಭವವಾಗುತ್ತದೆ ಅಲ್ಲವೇ? ಇದನ್ನು ಅನುಭವಿಸಿದ್ದೀರಾ? ಕಾರಿನಲ್ಲಿ ಹೋಗುತ್ತಿದ್ದಾಗ ಒಂದು ಅಪಘಾತ ಕಂಡರೆ ನಿಮ್ಮ ಹೊಟ್ಟೆಯಲ್ಲಿ ಏನೋ ಒಂದು ಆಗುತ್ತದೆ. ನಿಮಗೆ ಏಟಾದಂತೆ ಅನಿಸುತ್ತದೆ. ಯಾರೋ ಕುಳಿತು ಸಂತೋಷದಿಂದ ನಗುತ್ತಿದ್ದರೆ ನೀವು ನಗುತ್ತೀರಿ. ನಗೆಯು ನಿಮ್ಮನ್ನು ಆವರಿಸಿ ಬಿಡುತ್ತದೆ. ಬಹಳ ಪ್ರೇಮದಿಂದ ತುಂಬಿದ ವ್ಯಕ್ತಿಗಳ ಬಳಿ ಕುಳಿತಿದ್ದಾಗ ನಿಮಗರಿವಿಲ್ಲದೆಯೇ ಪ್ರೇಮದ ಅಲೆಗಳು ಏಳುತ್ತವೆ. ಸದಾ ಟೀಕೆ ಮಾಡುತ್ತಿರುವವರ ಬಳಿ ಕುಳಿತಿದ್ದಾಗ ನೀವು ಅವರೊಡನೆ ಕೈ ಜೋಡಿಸುತ್ತೀರಿ, ಹೌದು ಹೌದು ಎನ್ನುತ್ತೀರಿ. ಕಸ್ತೂರಿ ಮೃಗವು ಸುಗಂಧವೆಲ್ಲಿಂದ ಬರುತ್ತದೆ ಎಂದು ಹುಡುಕಿದಂತೆಯೇ ನಾವು ನಮ್ಮ ಆನಂದವನ್ನು ಹುಡುಕುತ್ತಿರುವುದು. ಅದಕ್ಕೆ ಸುಗಂಧವು ತನ್ನ ನಾಭಿಯಿಂದ ಹೊರಬರುತ್ತದೆ ಎಂದು ತಿಳಿದಿಲ್ಲ. ಆದ್ದರಿಂದ ಸ್ವಲ್ಪ ಜಿಜ್ಞಾಸೆ ಎದ್ದಿರುವವರಿಗೆ ಹುಡುಕಾಟ ನಿಲ್ಲಿಸು, ಪರಮಾತ್ಮ ಸಿಗುತ್ತಾನೆ ಎನ್ನುತ್ತಾರೆ. ಹುಡುಕಾಟ ನಿಲ್ಲಿಸು, ಪರಮಾತ್ಮ ಸಿಗುತ್ತಾನೆ.